ನಮಸ್ತೆ ಸ್ನೇಹಿತರೆ, ಮಂತ್ರಾಲಯದಿಂದ ಕೆ ಆರ್ ನಗರಕ್ಕೆ ಸ್ಟೀಲ್ ಲೋಡ್ ತೊಗೊಂಡು ಹೋಗ್ತಾ ಇದ್ದೀನಿ. ಅದು ಎರಡು ಪಾಯಿಂಟ್ ಆಗಿರುತ್ತೆ. ಈ ವಿಡಿಯೋದಲ್ಲಿ ಹೇಗೆಲ್ಲ ಲೋಡ್ ಮಾಡ್ತಾರೆ, ಆಮೇಲೆ ರಾತ್ರಿ ಪೂರ್ತಿ ಲೋಡ್ ಮಾಡಿ ಎರಡು ಮೂರು ಸರಿ ಕಾಟ ಹಾಕಬೇಕು. ಕಾಟ ಅಂದರೆ ವೇಮೆಂಟು, ವೆಯ್ಟ್ ಚೆಕ್ ಮಾಡಿಕೊಂಡು ಇದು ಮಾಡಬೇಕು.
ಈಗಾಗಲೇ ಗಾಡಿ ಖಾಲಿ ಮಾಡ್ಬೇಕಾದ್ರೆ ಈ ಕಡೆ ಕೊನೆಗೆ ನಿಲ್ಸಿದ್ರು ನಿಮ್ಮವರು.
ಯಾಕಂದರೆ ಸ್ಟೀಲಲ್ಲಿ ಸಾಲ್ಟೇಜ್ ಬರೋ ಚಾನ್ಸಸ್ ತುಂಬ ಇರೋದ್ರಿಂದ.
ಅದಾದ್ಮೇಲೆ ಆ ಕಡೆ ಬಂದಾಗ ಆ ಕಡೆ ನಿಮ್ಮ ಹಸಿರು ನಿಂತಿದ್ರಲ್ಲ ಅವ್ರು ಬಂದ್ಬಿಟ್ಟು ಫಸ್ಟ್ ಇಲ್ಲಿ ಈ ಕೊನೆಯಿಂದ ಸ್ಟಾರ್ಟ್ ಮಾಡಿದ್ರು. ಇವಾಗ ನಿಂತಿರೋ ಜಾಗದಲ್ಲಿ ನಿಂತಿಲ್ಲ ಗಾಡಿ.
ಆ್ಯಕ್ಚುಲಿ ದೊಡ್ಡ ಕಾಡ್ನೂರು ಒಂದು ಡ್ರಾಪ್ ಇದೆ, ಒಂದು ಪಾಯಿಂಟು.
ರಾತ್ರಿ
ಇನ್ನೊಂದು ಪಾಯಿಂಟ್ ಬಂದು ಕೆ ಆರ್ ನಗರ.
ಎರಡು ಗಂಟೆ ಗಾಡಿ ಲೋಡ್ ಆಗ್ತಾ ಇದೆ, ಎರಡು ಪಾಯಿಂಟು. ಸೊ ಮೊದಲನೇದು ಕೆ ಆರ್ ನಗರ ಒಂದಿದೆ, ಮತ್ತೊಂದಿದೆ.
ಮೊಬೈಲ್ನಲ್ಲಿ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತೇಳಿ, ಏನದು ಮೈಕ್ ಇಲ್ದಲೇ ಮಾತಾಡೋದು ರೆಕಾರ್ಡ್ ಮಾಡಬೇಕು, ಬ್ಲೂಟೂತಲ್ಲೇ ರೆಕಾರ್ಡ್ ಮಾಡ್ಬೋದೇನೋ ಅನ್ನೋ ಒಂದು ಆಲೋಚನೆ ಬಂದಿತ್ತು. ಅದೊಂದು ಪ್ರಯೋಗ ಮಾಡಿದೆ, ಬಟ್ ಫೇಲ್ ಆಯಿತು, ರೆಕಾರ್ಡ್ ಆಗಿಲ್ಲ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು, ಎಕ್ಸ್ಟ್ರಾ ಇದೇನು ಕಮ್ಮಿ ಇರುತ್ತೆ, ಇದಿದ್ದರೆ ಟಾರ್ಪಾಲ್ ಹಾಕೋದಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ಕಟ್ ಮಾಡಿಸಿ ನೀಟಾಗಿ ಕಟ್ ಮಾಡಿಸಿ ಟಾರ್ಪಾಲ್ ಹಾಕೋ ಒಂದು ಪ್ರಕ್ರಿಯೆ ಮುಗಿದಿದೆ. ಅದಾದಮೇಲೆ ಮತ್ತೆ ವೆಯ್ಟ್ ಹಾಕಿಸ್ದೆ. ವೆಯ್ಟು ನಲವತ್ತು ಟನ್ನು ಏಳ್ನೂರು ಕೆ ಜಿ ಟೋಟಲ್ ವೆಯ್ಟ್ ಬಂದಿದೆ. ಅದು passing, under passing, under load. So ಅದಾದಮೇಲೆ ಬೆಳಗ್ಗೆ ಏಳುವರೆಗೆ ಬಿಲ್ ಬಂದಿದ್ದರಿಂದ ಹೆಂಗೆ ಹೋದರೂ ಸಂಜೆ ಅಷ್ಟರಲ್ಲಿ ರೀಚ್ ಆಗೋಕ್ಕಾಗಲ್ಲ ಹಂಗೇಳಿ ಪಕ್ಕದಲ್ಲೇ ಮಂತ್ರಾಲಯ ಇತ್ತು. ಮಂತ್ರಾಲಯ ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತೇಳಿ ಹೊರಟೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದೆ. ಒಂದು ಹಾಫ್ ಆನ್ ಅವರಲ್ಲೆಲ್ಲ ಜ ದರ್ಶನ ಮುಗೀತು. ಇದು ನಾನು ಕಳೆದ ಸರಿ ಹೋದಾಗ ಇದೆಲ್ಲ ರೆಡಿ ಮಾಡ್ತಾಯಿದ್ರು. ರೈಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಆರ್ಚ್ ಥರ ಏನು ಮಾಡಿದ್ದಾರೆ, ಅದು ನೋಡೋದಕ್ಕಂತೂ ಸಖತ್ತಾಗಿ ಕಾಣುತ್ತೆ. ಒಂದು ರೀತಿಲಿ ಒಂಥರ ರಾಜರ ಒಂದು ಅರಮನೆ ಮುಂದೆನೇ ಓಡಾಡ್ದಂಗೆ ಇರುತ್ತೆ. ಅದಾದಮೇಲೆ ಇದು ಒಳಗಡೆ ಎಷ್ಟು ಬೇಕಾದರೂ ವೀಡಿಯೋ ಕವರೇಜ್ ಮಾಡ್ಬೋದು, ಆದರೆ ಒಳಗಡೆ ಪರ್ಮಿಷನ್ ಇರಲ್ಲ. ಅವರು ಪರ್ಮಿಷನ್ ಕೊಟ್ಟಿಲ್ಲ ಅಂದಾಗ ನಾವು ಅದನ್ನು ದುರುಪಯೋಗ ಮಾಡೋದು ತಪ್ಪು. ಅದಾದಮೇಲೆ ಹೊರಗಡೆ ಬಂದರೆ ಅದೇ ಆರ್ಚ್ಗಳ ಮೇಲೆ ಒಂದು ಚಿತ್ರಕಲೆ ಏನಿದೆ ಸಖತ್ತಾಗಿದ್ದಾವೆ. ದರ್ಶನ ಮುಗಿಸ್ಕೊಂಡು ನಾನು ಗಾಡಿ ಹತ್ರ ಹೊರಟೆ. ಹೊರಟ್ಬಿಟ್ಟು ಬಳ್ಳಾರಿ ಎಲ್ಲ ಕ್ರಾಸ್ ಮಾಡ್ಕೊಂಡು, ಚಳ್ಳಕೆರೆ ಕ್ರಾಸ್ ಮಾಡಿಕೊಂಡು, ಅದಾದಮೇಲೆ ಹಿರಿಯೂರು ಎಲ್ಲ ಕ್ರಾಸ್ ಮಾಡಿ ಫೈನಲ್ ಹಿರಿಯೂರೆಲ್ಲ ದಾಟಿ ಹುಳಿಯಾರ್ ಹತ್ರ ಊಟಕ್ಕೆ
ರಾತ್ರಿ ಹನ್ನೊಂದುವರೆ. ಸೊ ಡಾಬಾದಲ್ಲಿ ಒಂದೆರಡು ರೊಟ್ಟಿ ತಿನ್ಕೊಂಡು ಹೊರಟಿದ್ದೀನಿ.
ನನ್ನ ಪ್ರಕಾರ ಮೂರು ಗಂಟೆಗೆ ಹೋಗಿ ರೀಚ್ ಆಗ್ತೀನಿ ಪಾಯಿಂಟ್ಗೆ ಅಂತ ಅಂದ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ಹೋಗ್ತೀನಿ, ಮೂರು ಗಂಟೆ ನಿಯರ್ ಹೋಗ್ತೀನಿ. ಓ ಮೈ ಗಾಡ್, ರಾತ್ರಿ ಹನ್ನೆರಡು ಗಂಟೆ ಮಲಗದೆ, ಸ್ವಲ್ಪ ನಿದ್ದೆ ತುಂಬ ಎಳಿತಾ ಇತ್ತು ಅಂತೇಳಿ ನೋಡಿದ್ರೆ ಈಗ ಬೆಳಗ್ಗೆ ಏಳು ಗಂಟೆ ಆಗೋಗ್ಬಿಟ್ಟಿದೆ. ಸೊ ತುಂಬ ತಡ ಆಗೋಯ್ತು. ಕಸ್ಟಮರ್ಗೆ ಮೂರು ಗಂಟೆ ನಾಲ್ಕು ಗಂಟೆ ಮಿಡ್ ನೈಟಲ್ಲಿ ಬಂದು ಸ್ಟೇ ಆಗ್ತೀನಿ ಅಂತ ಹೇಳಿದ್ದೆ. ನಾನು ಸರಿಯಾದ ನಿದ್ದೆ ಮಾಡಿಬಿಟ್ಟು ಲೇಟಾಗಿ ಹೋಗ್ತಾ ಇದ್ದೀನಿ. ತಿಪಟೂರು ಇಲ್ಲಿ ಲೆಫ್ಟ್ ತಗೊಂಡು ರೈಲ್ವೆ ಟ್ರ್ಯಾಕ್ ಓಪನ್ ಇದೆ. ರೈಲ್ವೆ ಟ್ರ್ಯಾಕ್ ಓಪನ್ ಇದೆ. ಸೊ ಇಲ್ಲೊಂದು ಹತ್ತು ನಿಮಿಷ ಸೇವ್ ಆಯಿತು. ಅಕಸ್ಮಾತ್ ರೈಲ್ವೆ ಟ್ರ್ಯಾಕ್ ಹಾಕ್ಬಿಟ್ಟಿದ್ರೆ ಆಗಳು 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 ನಿಂತವ್ರೆ. ಜಸ್ಟ್ ಮಿಸ್ಸು. ಮೊದಲೇ ಟೈಮ್ ಆಗೋಗ್ಬಿಟ್ಟಿದೆ, ಟೈಮ್ ಆಗೋಗಿದೆ ಅನ್ಕೊಂಡಿದ್ದೆ ನಾನು. ಅದ್ರ ಜೊತೆ ಟ್ರೈನ್ ಕೂಡ.
ನಾನು ಎಷ್ಟೋ ಟ್ರೈ ಮಾಡಿದೆ, ಒಂದು ಮೈಕ್ ಇಲ್ದಲೇ ರೆಕಾರ್ಡಿಂಗ್ ಸರಿಯಾಗಿ ರೆಕಾರ್ಡ್ ಆಗಲ್ಲ, ವಾಯ್ಸ್ ರೆಕಾರ್ಡ್ ಆಗಲ್ಲ. ನೆಕ್ಸ್ಟ್ ವೀಡಿಯೋ ಮಾಡೋ ಅಷ್ಟರಲ್ಲಿ ಒಂದಷ್ಟು ಫ್ರೇಮುಗಳಾಗಲಿ ಒಂದು ಸ್ಟ್ಯಾಂಡುಗಳು ತೊಗೊಬೇಕು, ಇಲ್ಲ ಅಂತಂದರೆ ವೀಡಿಯೋ ಅಷ್ಟು ನೀಟಾಗಿ ಬರಲ್ಲ. ಕೆಳಗಡೆ ಆ್ಯಂಗಲಿಂದ ಇರೋದ್ರಿಂದ ಲೈಟ್ ಕೂಡ ಬರ್ನ ಒಂಥರ ಬ್ಲ್ಯಾಕಾಗಿ ಕಾಣುತ್ತೆ. ರಸ್ತೆ ನೋಡ್ತಾ ಇರ್ಬೋದು, ಸ್ಟ್ರೈಟ್ ಒಂದು ಲೈನು ಎಳ್ದಂಗಿದೆ. ಈ ರಸ್ತೆ ಬಂದು ಡೈರೆಕ್ಟು ಚನ್ನರಾಯಪಟ್ಟಣ ಹೋಗುತ್ತೆ. ಹಾಸನ್ಗಿಂತ ಮುಂಚೆ ತಿಪ್ಟೂರೆಲ್ಲ ಮುಗಿಸಿ ಮುಂದೆ ಹೋದಾಗ ಒಂದು ರೋಡ್ ಟರ್ನ್ ಆಗುತ್ತೆ. ಅಲ್ಲಿಂದ ಚನ್ನರಾಯಪಟ್ಟಣ, ಚನ್ನರಾಯಪಟ್ಟಣ ಮುಂದೆ ಹೋಗಿ ಕೆ ಆರ್ ಪೇಟೆ ರೋಡಲ್ಲಿ ಸ್ವಲ್ಪ ರೈಟ್ ತೊಗೊಂಡ್ರೆ ನಮಗೆ ಹೊಳೆ ನರಸೀಪುರ ರಸ್ತೆ ಸಿಗುತ್ತೆ. ಹೊಳೆ ನರಸೀಪುರ ರಸ್ತೆಯಲ್ಲಿ ಹೊಳೆ ನರಸೀಪುರ ಹೋಗಿ ಹೊಳೆ ನರಸೀಪುರದಿಂದ ನಾನು ಮತ್ತೆ ಸ್ವಲ್ಪ ಮುಂದೆ ಹೋದರೆ ನನಗೆ ಕಾಡ್ನೂರು, ದೊಡ್ಡ ಕಾಡ್ನೂರು ಅಂತ ಹೇಳ್ಬಿಟ್ಟು ಒಂದು ಊರು ಇದೆ. ಅಲ್ಲಿ ಅದು ನಂದು ಫಸ್ಟ್ ಪಾಯಿಂಟು. ಅಲ್ಲಿ ಹನ್ನೊಂದು ಟನ್ನು ಅನ್ಲೋಡ್ ಆಗುತ್ತೆ. ಅದಾದಮೇಲೆ ಮುಂದೆ ಕೆ ಆರ್ ನಗರಕ್ಕೆ ಹೋಗಬೇಕು. ಕೆ ಆರ್ ನಗರದಲ್ಲಿ ಮಿಕ್ಕಿದ್ದು ಹದಿನಾರು ಟನ್ನು ಅನ್ಲೋಡ್ ಆಗುತ್ತೆ. ಅಲ್ಲಿ ಏನು ಟ್ವಿಸ್ಟ್ ಅಂತಂದರೆ ಮತ್ತೆ ಟಾರ್ಪಲ್ ಹಾಕಬೇಕು.
ನೀರು ಸಿಕ್ಕಾಪಟ್ಟೆ ಆಗ್ಬಿಟ್ಟು ಬಂದೇ ಬಿಟ್ಟು ಯಾಮಾರ್ಗಿರ ಅಲ್ಲೋಗ್ಬಿಡ್ತಿದ್ದೆ ಆ ಕಡೆ ಬಿಚ್ಚಡೆ. ಹೆಂಗೋ ಅದು ಕೀಪ್ ಲೆಫ್ಟ್ ಅಂತ ಹೇಳ್ಬಿಟ್ಟು ಪಾಪ ಹೊಳೆ ನರಸೀಪುರ ಯಾರೋ ಬರ್ದವ್ರೆ, ಈ ತರ ದೊಡ್ಡ ಬೋರ್ಡ್ ಹಾಕಿಲ್ಲ, ಚಿಕ್ಕ ಬೋರ್ಡಲ್ಲಿ ಬರ್ದಿದ್ರು. ಅದು ನೋಡ್ಕೊಂಡು ನಾನು ಈ ಕಡೆ ಬಂದೆ. ಮಳೆ ಚೆನ್ನಾಗಾಗಿದೆ ಈ ಕಡೆ ಎಲ್ಲ. ಜನ ಎಲ್ಲ ಹಿಂಗೆ ಬೆಳಗ್ಗೆ ಬೆಳಗ್ಗೆ ಏನಕ್ಕೆ ಹಿಂಗೆ ನಿಂತವ್ರೆ. ಓ ಫಿಶು ಎಲ್ಲ ಫಿಶ್ ಮಾರ್ಕೆಟ್ ಮಾಡ್ಕೊಂಬಿಟ್ಟವ್ರೆ. ಇಲ್ಲ ಆ ಕಡೆ ಹೋಗಿದ್ರು ಇಲ್ಲಿಗೆ ಬರ್ತಿತ್ತು. ಏನಂದ್ರೆ ಸ್ವಲ್ಪ ಇಕ್ಕಟ್ಟಾಗ್ಬಿಟ್ಟಿರೋದು, ಇಲ್ಲ ಬ್ರಿಡ್ಜ್ ಮೇಲೆ ಕೆಪಾಸಿಟಿ ಇರ್ತಿರ್ಲಿಲ್ಲ ಈ ಗಾಡಿಗೆ ಹೋಗೋದಕ್ಕೆ. ಟನ್ನೇಜ್ ಕೆಪಾಸಿಟಿ ಕಡಿಮೆ ಇರುತ್ತೆ ಅನ್ಸುತ್ತೆ ನೋಡಿ. ಇದು ಆಹಾ ಹಳ್ಳಿ ಹಳ್ಳಿ ಅಂದ್ರೆ ಹಿಂಗಿರ್ಬೇಕು. ಏನೋ ಒಂಥರ ಇಲ್ಲಿ ಪೀಸ್ ಆಗಿದೆ ನೋಡಿ. ಕಬ್ಬಿನ ಗದ್ದೆ, ಈ ಕಡೆ ತೆಂಗಿನ ತೋಟ, ಉದು ಉದೂಕ ರಸ್ತೆ. ಹಾ ಲೈಫು ಇಷ್ಟೇ ಸುಂದರವಾಗಿ ಇಟ್ಕೊಂಡ್ರೆ ಸಾಕು, ಏನಿದೆ ಜೀವನದಲ್ಲಿ. ಇವನು ಯಾರಿಗೂ ಇವನು ಹೋಗ್ತಾನೆ. ಹಾ ಶಾಟ ಗೋಳಿ ಮಗನೇ ಹೋಗ್ತಿರೋನು ಯಾಮಾರಿದ್ರೆ.
ರಸ್ತೆ ಹೀಗೆ ಚೆನ್ನಾಗಿತ್ತು. ಒಂದಷ್ಟು ದೂರ ಹೋದ್ಮೇಲೆ ರಸ್ತೆ ಸ್ವಲ್ಪ ಚಿಕ್ಕದಾಯಿತು. ಹಂಗಾಗಿ ರಾ ಬೆಳಗಿನ ಜಾವ ಎಲ್ಲೋ ಬರಬೇಕಾದ್ರೆ ಗಾಡಿ ಡಿವೈಡ್ರ್ ಹೊಡೆದ್ಬಿಟ್ಟಿದ್ದಾರೆ ಕಟ್ಟೆಗೆ. ಸೊ ಮಳೆ ಟೈಮಲ್ಲಿ, ಮಳೆಗಾಲದಲ್ಲಿ ಸ್ವಲ್ಪ ನೋಡ್ಕೊಂಡು ಗಾಡಿ ಓಡಿಸ್ಬೇಕು.
ರೈಲ್ ಹೋಗ್ತಾ ಇರೋ ಕಾರಣ ಯಾವ್ದೋ ಕ್ರೀಡಾಂಗಣ, ಹೊಳೆ ನರಸೀಪುರ ಪ್ರೀಮಿಯರ್ ಲೀಗ್ ಮಾಡುವಂತ ಒಂದು ಜಾಗ, ದೊಡ್ಡ ಕಾಡ್ನೂರು ಊರ ಹೆಸರು. ನಾನು ನೆನ್ನೆ ಎಲ್ಲ
ಚಂದನ್ ಟ್ರೇಡರ್ಸ್ ಅಂತೇಳಿ ನಾನು ಬಂದಿರೋ ಫಸ್ಟ್ ಪಾಯಿಂಟು. ಇಲ್ಲಿ ಹನ್ನೆರಡು ಗಂಟೆಗೆ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿ ಸಂಜೆ ಆರು ಗಂಟೆವರೆಗೂ ಅನ್ಲೋಡ್ ಮಾಡಿದ್ದಾರೆ. ಸೊ ತುಂಬ ಡಿಲೇ ಮಾಡಿದ್ರು. ಆದರೆ ಅಲ್ಲಿನ ಓನರ್ ಮಾತ್ರ ತುಂಬ ಒಳ್ಳೆ ಜನ. ಏಕೆಂದರೆ ಬೆಳಗ್ಗೆ ಲೇಟ್ ಆದರೂ ಸಹ ಏನೂ ಮಾತಾಡಿಲ್ಲ. ಸಂಜೆ ಆರು ಗಂಟೆ ಆಗಿದ್ದರಿಂದ ಅನ್ಲೋಡಿಂಗು ಲೇಟ್ ಆಗಿದ್ದರಿಂದ ಇನ್ನೊಂದು ಪಾಯಿಂಟಲ್ಲಿ ಬೆಳಗ್ಗೆನೇ ಮಾಡೋದು ಅಂತಂದರು. ಸೊ ನಾನು ಹಂಗೆ ಬಂದು ಅಡುಗೆ ಎಲ್ಲ ಮಾಡಿಕೊಂಡು, ಒನ್ ಟೈಮ್ ಆದರೆ ಹೋಟ್ಲಲ್ಲಿ ಮಾಡ್ಕೊಬೋದು, ಮೂರು ಸರಿ ಊಟ ಮಾಡಬೇಕು ಅಂದರೆ ಹೋಟ್ಲಲ್ಲಿ ನಂಗೆ ಸೆಟ್ ಆಗಲ್ಲ. ಸೊ ಹಂಗಾಗಿ ಮತ್ತು ನಾನೇ ಅಡುಗೆ ಮಾಡ್ಕೊಂಡು ಬೆಳಗ್ಗೆ ಆರು ಗಂಟೆಗೆ ಬಂದು ಸ್ಟಾರ್ಟ್ ಮಾಡಿದ್ರು ಪಾಪ. ಇಲ್ಲಿ ಪರವಾಗಿಲ್ಲ, ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ಹನ್ನೊಂದುವರೆಗೆಲ್ಲ ಖಾಲಿ ಮಾಡಿಬಿಟ್ರು ಹದಿನಾರು ಟನ್ನು. ತೊಂದರೆ ಇಲ್ಲ, ಸ್ವಲ್ಪ ದೂರ ಇತ್ತು. ಮುಗಿಸ್ಕೊಂಡು ಅಲ್ಲಿಂದ ಪೇಮೆಂಟ್ ತೊಗೊಂಡೆಲ್ಲ ಹೊರಟೆ. ನೋಡಿ ಅಲ್ಲಿ ಏನೊಂದು ವಿಡಿಯೋ, ಎಷ್ಟು ಚೆನ್ನಾಗಿದೆ ಅಂದರೆ ವೆದರು ಸಖತ್ತಾಗಿದೆ. ಇದು ಅರ್ಕಲ್ಗೂಡು ನಿಯರ್ ಬರುತ್ತೆ, ತುಂಬ ಚೆನ್ನಾಗಿದೆ. ರೈಟ್ ಸೈಡಲ್ಲಿ ತುಂಬ ಕಡೆ ಹೊಗೆ ಸೊಪ್ಪು ತುಂಬ. ಅದೆಲ್ಲ ಆದಮೇಲೆ ಒಬ್ಬರು ನಾನು ಮನೆಗೆ ಹೋಗ್ಬೇಕು ಅಂತ ಹೇಳಿದೆ, ಡ್ರೈವರ್ ಅಲ್ಲಿಗೆ ಬಂದರು. ನಾನು ಹಾಸನ್ಗೆ ಬಂದೆ. ಹಾಸನಲ್ಲಿ ಒಂದು ಸರಿ ಎಲ್ಲ ಟೈರೆಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಒಂದು ರೆಫರೆನ್ಸ್ಗೆ ಒಂದು ಒಂದು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ಏನಾದ್ರು ಮುಂದೆ ಏನಾದ್ರು ತೊಂದರೆ ಆದರೆ ನನ್ನ ಹತ್ರ ಒಂದು ರೆಫರೆನ್ಸ್ ಇರುತ್ತೆ, ಹಾಗಾಗಿ ವೀಡಿಯೋ ಮಾಡಿಕೊಂಡೆ. ಅವ್ರನ್ನ ಕೊಟ್ಟು ನಾನು ಮತ್ತೆ ಬಸ್ ಮುಖಾಂತರ ಬೆಂಗಳೂರು ಮತ್ತೆ ಬಂದೆ. ಬರಬೇಕಾದ್ರೆ ಅಷ್ಟು ವೀಡಿಯೋ ಏನು ಮಾಡೋಕ್ಕೋಗಿಲ್ಲ. ಈ ವಿಡಿಯೋ ನನಗೆ ವೀಡಿಯೋ ಮಾಡೋದು ಕಷ್ಟ ಆಗಲ್ಲ, ಎಡಿಟಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಎಡಿಟಿಂಗ್ ಅಂತೂ ವಿ ಎನ್ ಅಂತೇಳ್ಬಿಟ್ಟು ವಿ ಎನ್ ಎಡಿಟ್ ಅಂತ. ಇದಿಷ್ಟು ಈ ವಿಡಿಯೋದ ಮಾಹಿತಿಗಳಾಗಿತ್ತು ಸ್ನೇಹಿತರೆ. ಮತ್ತೆ ಮುಂದಿನ ವೀಡಿಯೋಗಳು ತೊಗೊಂಬರ್ತೀನಿ. ಬಟ್ ಈಗ ಟ್ರಕ್ ಇನ್ನೂ ಡ್ಯೂಟಿಗೆ ಬರೋವರೆಗೂ ಟ್ರಕ್ ವೀಡಿಯೋಸ್ ಅಷ್ಟು ಬರಲ್ಲ. ಧನ್ಯವಾದಗಳು.